ನಟಿ ಮೇಘನಾ ರಾಜ್ ಅವರು ಚಿರು ಅವರ ಮನೆಯಲ್ಲಿ ವಾಸವಿಲ್ಲ ಎನ್ನುವ ವಿಷಯ ನಿಮಗೆಲ್ಲ ಗೊತ್ತೇ ಇದೆ. ಇಷ್ಟು ದಿನ ತಂದೆ ತಾಯಿ ಮನೆಯಲ್ಲಿದ್ದ ಮೇಘನಾ ರಾಜ್ ಅವರು ಇದೀಗ ತಮ್ಮದೇ ಆದ ಹೊಸ ಮನೆ ಕಟ್ಟಿಸಿ ಅದರ ಗೃಹ ಪ್ರವೇಶ ಕೂಡ ಮಾಡಿದ್ದಾರೆ. ಆದರೆ ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ ಮೇಘನಾ ಅವರಿಗೆ ಚಿರು ಅವರ ಅಮ್ಮ ಅಂದರೆ ಮೇಘನಾ ಅತ್ತೆ ಅಮ್ಮಾಜಿ ಅವರು ಎಂತಹ ಮಾತು ಹೇಳಿದ್ದಾರೆ ಗೊತ್ತಾ? ಕೇಳಿದ್ರೆ ನಿಜಕ್ಕೂ ಶಾಕ್ ಆಗ್ತೀರ. ಹಾಗಾದ್ರೆ ಏನಿದು ಸುದ್ದಿ, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಚಿರು ಇದ್ದಾಗ ಮೇಘನಾ ರಾಜ್ ಅವರು ಕುಟುಂಬದವರ ಜೊತೆ ಸೇರಿ ಎಲ್ಲ ಹಬ್ಬಗಳನ್ನು ಖುಷಿಯಿಂದ ಆಚರಿಸುತ್ತಿದ್ದರು. ಆದರೆ ಚಿರು ನಿಧನರಾದ ಬಳಿಕ ಮೇಘನಾ ಸರ್ಜಾ ಕುಟುಂಬದಿಂದ ಸ್ವಲ್ಪ ದೂರವೇ ಇದ್ದಾರೆ. ಅಂದರೆ ಯಾವುದೇ ಹಬ್ಬ ಹರಿದಿನಗಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುವುದಿಲ್ಲ. ಚಿರು ಅವರ ನೋವಿನಲ್ಲಿದ್ದ ಮೇಘನಾ ಅವರಿಗೆ ಇದೀಗ ಅವರ ಅತ್ತೆ ಅಮ್ಮಾಜಿ ಅವರು ಕರೆದು ಪ್ರೀತಿಯ ಮಾತು ಹೇಳಿದ್ದಾರೆ. ನೀನು ಒಂಟಿಯಾಗಿ ಇರಬೇಡ, ಚಿರು ನಮ್ಮನ್ನು ಬಿಟ್ಟು ಎಲ್ಲೂ ಹೋಗಿಲ್ಲ, ನಮ್ಮ ಜೊತೆಯಲ್ಲೇ ಇದ್ದಾನೆ. ರಾಯನ್ ಮುಖದಲ್ಲಿ ಚಿರು ಕಾಣುತ್ತಿದ್ದಾನೆ. ನೀನು ಖುಷಿಯಿಂದ ಇರಬೇಕಮ್ಮ. ರಾಯನ್ ಕರೆದುಕೊಂಡು ಸಂಕ್ರಾಂತಿ ಹಬ್ಬಕ್ಕೆ ಬಾ, ನಾವೆಲ್ಲ ಸೇರಿ ಹಬ್ಬ ಮಾಡೋಣ. ಚಿರುಗೆ ಸಂಕ್ರಾಂತಿ ಅಂದರೆ ತುಂಬಾನೇ ಇಷ್ಟ. ಹಾಗಾಗಿ ನಾವೆಲ್ಲ ಚಿರು ಸಮಾಧಿ ಬಳಿ ರಾಯನ್ ಜೊತೆ ಸಂಕ್ರಾಂತಿ ಹಬ್ಬ ಆಚರಿಸೋಣ ಎನ್ನುವ ಮಾತು ಹೇಳಿದ್ದಾರೆ ಅಮ್ಮಾಜಿ. ಅತ್ತೆ ಹೇಳಿದ ಮಾತು ಕೇಳಿ ಮೇಘನ ಕೂಡ ಖುಷಿಯಿಂದ ನಾಳೆ ನಾವೆಲ್ಲ ಬರುತ್ತೇವೆ ಎನ್ನುವ ಮಾತು ಹೇಳಿದ್ದಾರೆ. ನೀವು ಸಹ ಮೇಘನಾ ಅವರಿಗೆ ಕಾಮೆಂಟ್ ಮಾಡಿ ಸಂಕ್ರಾಂತಿ ಹಬ್ಬದ ಶುಭಾಶಯ ತಿಳಿಸಿ.